ಸಾಮಾನ್ಯವಾಗಿ ಬೆಂಗಳೂರಿನಂತಹ ಮಹಾನಗರದಲ್ಲಿ ಟ್ರಾಫಿಕ್ ಜಾಮ್ ಸರ್ವೇ ಸಾಮಾನ್ಯ. ಆದ್ರೆ ಈಗ ಮೌಂಟ್ ಎವರೆಸ್ಟ್ನಲ್ಲೂ ಕೂಡ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಎಸ್, ಜನದಟ್ಟಣೆ ಹೆಚ್ಚಾಗ್ತಾ ಇದ್ದಂತೆ ಎಲ್ಲಾ ಕಡೆ ಟ್ರಾಫಿಕ್ ಜಾಮ್ ಸೃಷ್ಟಿಯಾಗುತ್ತೆ. ಆದ್ರೆ ಇದೀಗ ರಸ್ತೆ ಮಾತ್ರ ಅಲ್ಲ, ವಿಶ್ವದ ಅತಿ ಎತ್ತರದ ಶಿಖರ ಮೌಂಟ್ ಎವರೆಸ್ಟ್ನಲ್ಲೂ ಕೂಡ ಪರ್ವತಾರೋಹಿಗಳ ದಟ್ಟಣೆಯಿಂದ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಸದ್ಯ ಇಂಥದ್ದೊಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಇನ್ನು ಸೋಷಿಯಲ್ ಮೀಡಿಯಾ ಎಲ್ಲ ಸಾಮಾಜಿಕ ಜಾಲತಾಣ, ಟ್ವಿಟರ್ ಇರಬಹುದು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆ ಈಗ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಈ ಕ್ಲಿಪ್ನಲ್ಲಿ ಹಿಮದಿಂದ ಆವೃತವಾದ ಈ ಶಿಖರದ ಹಾದಿಯಲ್ಲಿ ಪರ್ವತಾರೋಹಿಗಳು ನಿಧಾನವಾಗಿ ಮುಂದೆ ಸಾಗ್ತಾ ಇರುವ ದೃಶ್ಯವನ್ನ ನೀವು ಕೂಡ ನೋಡಬಹುದು. ಇನ್ನು ರಾಜನ್ ದ್ವಿವೇದಿ ಎಂಬುವವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಇಂಥದ್ದೊಂದು ವಿಡಿಯೋವನ್ನ ಹಂಚಿಕೊಂಡಿದ್ದು, ಮೌಂಟ್ ಎವರೆಸ್ಟ್ ಏರುವ ತನ್ನ 10 ವರ್ಷಗಳ ಕನಸು ನನಸಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಈ ವಿಡಿಯೋ ಪರ್ವತಾರೋಹಿಗಳು ಎಷ್ಟು ಸವಾಲುಗಳನ್ನ ಎದುರಿಸಿ ಸಾಗಬೇಕು ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಇನ್ನು ಮೊನ್ನೆ ಬ್ರಿಟಿಷ್ ಆರೋಹಿ ಡೇನಿಯಲ್ ಪ್ಯಾಟರ್ಸನ್ ಮತ್ತು ನೇಪಾಳದ ಪಾಸ್ಟೆಂಜಿ ಶರ್ಪಾ ಅವರು ಶಿಖರವನ್ನ ಇಳಿಯುವಾಗ ಐಸ್ ಬೀಳುವ ಮೂಲಕ ಗಾಯಗೊಂಡಿದ್ರು. ಈ ದುರಂತ ಘಟನೆಯ ಬಳಿಕ ಈ ಕ್ಲಿಪ್ ರೆಕಾರ್ಡ್ ಮಾಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.